ಅಲ್ಲ ನಂದಿನಿ, ಇಷ್ಟೆಲ್ಲ ಆದ್ರೂ ಆ ದಿವ್ಯನ್ಗೂ ದಿವ್ಯಾರ ಅಮ್ಮನ್ಗೂ ಸ್ವಲ್ಪನೂ ಬುದ್ಧಿ ಬಂದಿರಂಗ್ ಕಾಣಿಸ್ತಿಲ್ಲ ಅನ್ಸುತ್ತೆ. ನೋಡ್ದ ಅಲ್ಲ, ಯಾರು ಅಂತ ನೋಡಿಲ್ಲ ಏನೂ ಇಲ್ಲ, ಸುಮ್ನೆ ನಿಮ್ಮಿಬ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದ? ಹ, ಹೌದು ಅತ್ಗೆ. ಅಲ್ಲ, ಇಷ್ಟು ದಿನ ಸುಮ್ಮನಿದ್ದು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ರೆ ನನ್ಗೆ ಯಾಕೋ ಅನುಮಾನ. ಹಾ,
ಏನು ಅನುಮಾನ ನಂದಿನಿ? ಹಾಂ, ಏನು ನಿನಗೆ ಅನುಮಾನ?
ಏನೂ ಇಲ್ಲ, ಯಾರೋ ತಲೆ ಕೆಡಿಸಿ ಕಂಪ್ಲೇಂಟ್ ಕೊಡಂಗ್ ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ ಅಣ್ಣ. ಹಾ, ನಮ್ಮ ಮೇಲೆ ಏನಾದ್ರೂ ಕಂಪ್ಲೇಂಟ್ ಕೊಡಕ್ಕೆ ಅವ್ರಿಗೆ ಅವಾಗ್ಲೇ ಏನಾದ್ರೂ ಅನ್ಸಿದ್ರೆ ಅವಾಗ್ಲೇ ಕೊಡ್ಬೇಕಾಗಿತ್ತು. ಇಷ್ಟು ದಿನ ತಕನ ಕಾಯಿಲೆ ಬೇಕಾಗಿರ್ಲಿಲ್ಲ. ಹ್ಮ್, ಯಾರೋ ಎತ್ತಿಕ್ಕಿದ್ದಾರೆ ಅನ್ಸತ್ತೆ ನಮ್ಗೆ ಆಗದೆ ಇರೋರು. ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ರಿ, ಹೆಂಗುನು ನಿಮ್ಗೂ ಅವ್ರಿಗೂ ಆಗಲ್ವಲ್ಲ ಅಂತನ ಯಾರೋ ಎತ್ತಿಟ್ಟಿದ್ದಾರೆ ಅನ್ಸತ್ತೆ. ಹಾ, ಅದ್ ಯಾರು ಅಂತ ಗೊತ್ತಾಗ್ಬೇಕು ನನಗೆ.
ಹೌದಾ? ಏನಮ್ಮ, ಇದ್ರೂ ಇರ್ಬೋದು. ನೀನು ಹೇಳ್ದಂಗೆ ನಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ ಕೊಡಂಗಿದ್ದಿದ್ರೆ ಅವಾಗ ಆಕ್ಸಿಡೆಂಟ್ ಆದಮೇಲೆ ಕೊಡಬೇಕಾಗಿತ್ತು. ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಮನೆಗೆ ಬಂದು ಇಷ್ಟು ದಿನ ಆದಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ಊರಿನವರು ಯಾರೋ ಹೋಗಿ ಏನೋ ಹೇಳಿದ್ದಾರೆ ಅನ್ಸುತ್ತೆ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹ್ಞೂ ಬಿಡು, ಅವ್ರು ಹೇಳಿದ ತಕ್ಷಣ ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಮ್ಮನೇನ ಅರೆಸ್ಟ್ ಮಾಡ್ತಾರ? ಏನು ಸಾಕ್ಷಿ ಆಧಾರ ಇಲ್ಲದೆ ಅದು ಹೆಂಗೆ ಕರ್ಕೊಂಡು ಹೋಗ್ಬಿಡ್ತಾರೆ ಹೇಳು? ಏನೋ ಸುಮ್ಮನೆ ವಿಚಾರಣೆ ಮಾಡಕ್ಕೆ ಬಂದಿದ್ದಾರೆ ಅಷ್ಟೇನೆ. ನೀನು ಅದಕ್ಕೆಲ್ಲ ನಾ ಎದ್ರಕಮಕ್ಕೆ ಹೋಗ್ಬೇಡ, ಸುಮ್ಮನಿರು, ನಾನಿದ್ದೀನಿ. ಹಾಂ.
ಅಲ್ಲ ರೀ, ಯಾರು ಹೇಳ್ಕೊಡ್ತಾರೆ ಅವ್ರಿಗೆ? ಹಾ, ಈ ಊರಾಗೆ ನಮ್ಮ ಮೇಲೆ ಅಂತ ದ್ವೇಷ ಇರೋರು ಯಾರಿದ್ದಾರೆ? ಆ ಅವಳು ಬಿಟ್ರೆ ಯಾರೋ ಇದ್ರು ಇರ್ಬೋದು, ಆಗದೆ ಇರೋರು. ಆದ್ರೆ ಈ ತರ ಎಲ್ಲ ಮಾಡಿರೋಕ್ಕೆ ಯಾರಿಂದ ಸಾಧ್ಯ? ಹ್ಮ್, ಅಲ್ಲ, ಕಂಡವ್ರ ಮಾತು ಕೇಳ್ಕೊಂಡು ಅವ್ರು ಕಂಪ್ಲೇಂಟ್ ಕೊಡೋದು ಅವಶ್ಯಕತೆ ಐತಾ? ಅಲ್ಲ, ನಿಮ್ಮನ್ನ ನೋಡಿದ್ರೆ ಹಂಗ ಅನ್ಸ್ತೈತಾ? ಅಲ್ಲ, ನೀವು ಅವಳ ಸುದ್ದಿಗೆ ಹೋಗ್ತಾ ಇಲ್ಲ ಇವಾಗ. ಅವಳು ಬಿಟ್ಟಾಕಿ ಎಷ್ಟೋ ದಿನನೇ ಆಯ್ತು. ಅಂತದ್ರಲ್ಲಿ ಈಗ ನಮ್ಮ ಮೇಲೆ ದ್ವೇಷ ಮಾಡ್ಕೊಂಡು ಅವಳಿಗೆ ಯಾರೋ ಆಕ್ಸಿಡೆಂಟ್ ಮಾಡೋದ್ರು ಅಂತನ ನಿಮ್ಮಿಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ನೋಡ ದಿವ್ಯಾ. ಹಾ, ಕಾಲ್ ಮುರ್ಕೊಂಡ್ರು ಇನ್ನು ಸ್ವಲ್ಪನೂ ಬುದ್ಧಿನ ಬುದ್ಧಿ ಬಂದಿಲ್ಲ. ಅದಕ್ಕೆ ಮತ್ತೆ ಅವಳಿಗೆ ಅಂತ ಪರಿಸ್ಥಿತಿ ಬಂದಿರೋದು. ಹ್ಮ್, ಇನ್ನೊಬ್ರು ನಾಳ್ ಮಾಡಕ್ ಹೋದ್ರೆ ಅದು ನಮಗೆ ತಿರಿಕೆ ಮತ್ತೆ ಅಂತನ ಅವಳಿಗೆ ಗೊತ್ತಾಗಿಲ್ಲ ಇನ್ನೂನು. ಹಾ, ಇನ್ನು ಕಷ್ಟ ಅನುಭವಿಸಿದ್ರು ಅವರಿಬ್ರಿಗೂ ಗೊತ್ತಾಗಲ್ಲ ತಾಯಿ ಮಗಳಿಗೆ. ಹೌದು, ಅದಕ್ಕೆ ಅದೊಂಥರ ನಾಯಿ ಬಾಲ ಇದ್ದಂಗೆ ಆ ದಿವ್ಯಾ ಮತ್ತೆ ಅವ್ರ ಅಮ್ಮನು. ಹ್ಮ್, ಅವ್ರಿಗೆ ಎಷ್ಟೇ ಹೇಳಿದ್ರು ಬುದ್ಧಿ ಅಂತೂ ಬರಲ್ಲ ಬಿಡಿ. ಹ್ಮ್, ಈಗ ಅನುಭವಿಸ್ತಿರೋದು ಸಾಕಾಗಿಲ್ಲ ಅವ್ರಿಗೆ. ಇನ್ನು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಇನ್ನು ಅದು ಯಾವ ನರ್ಕಕ್ಕೆ ಹೋಗ್ಬೇಕು ಅಂತಿದಾರೋ ಏನೋ. ಅಲ್ಲ, ನಾವು ಇನ್ನೊಬ್ಬರಿಗೆ ಜೀವ ತೆಗೆಯುವಂತ ಕೆಲಸ ಯಾವತ್ತೂ ಮಾಡಲ್ಲ. ಏನಾದ್ರೂ ಮನಸ್ಸಲ್ಲಿದ್ರೆ ಎದುರಿಗೆ ಮಾತಾಡ್ತೀವಿ. ಅದ್ ಬಿಟ್ರೆ ಈ ತರ ಎಲ್ಲ ಹಿಂದೆ ಹಿಂದೆ ಹೊಡೆಯುವಂತ ಬುದ್ಧಿ ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಇಲ್ಲ ಅಂತ ನಾವಳಿಗೆ ಗೊತ್ತಿಲ್ಲ ಇನ್ನೂ. ಹ್ಮ್, ಬಿಡಿ ಹೋಗ್ಲಿ. ಏನೇ ಆಗ್ಲಿ ನಂದಿನಿ, ಅವ್ರಿಗೆ ಯಾರಾದ್ರೂ ಬೇರೆಯವ್ರು ಏನಾದ್ರೂ ಹೇಳ್ಕೊಟ್ಟು ಕಂಪ್ಲೇಂಟ್ ಕೊಡ್ಸಿದಾರ ಅಂತ ಹೇಳಿ ಒಂದ್ಸಲ ಈ ಗೊತ್ತಾದ್ರೆ ಏನಿಲ್ಲ, ಆ ಹೇಳ್ಕೊಟ್ಟಿರೋರ್ಗು ಅವ್ರಿಗೂ ಗ್ರಾಚಾರ ಬಿಡಿಸ್ಬತ್ತೀನಿ. ಹಾ, ನನ್ ಗಂಡ ಏನು ಅಂತ ಕೆಲಸ ಮಾಡೋರು ಅಂತ ತಿಳ್ಕೊಂಡ್ಬಿಟ್ಟಾರೆ. ಇನ್ನೊಬ್ರು ಮನೆ ಹಾಳು ಮಾಡೋರು, ಇನ್ನೊಬ್ರು ಜೀವ ತೆಗಿಯೋರ್ನ ಮಾಡ್ಕೊಬಿಟ್ಟಾಳ ದಿವ್ಯ. ಹಾ, ಯಾರು ಹೇಳ್ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ಬೇಕು ಅವ್ರಿಗೇನು ಇಲ್ಲ, ಗ್ರಾಚಾರ ನೆಟ್ಟಿಗಿರಲ್ಲ. ಹಾ.
ನಂದಿನಿ, ನಂದಿನಿ.
ಯಾರದು? ಬನ್ನಿ ಒಳಗೆ. ನಮ್ಮ ಮನೆಯವರಾಗಿವ್ರಲ್ಲ, ಬನ್ರಿ. ಓ, ಈಗ ಬಂದ್ರಾ? ಹಸು ಎಲ್ಲ ಕಟ್ಟಾಕ್ ಬಂದ್ರಾ? ನಾನು ಇನ್ನೇನೋ ಬರೋಣ ಅಂತಿದ್ದೆ. ಹ್ಮ್, ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು. ಹೆಂಗೋ ನೀವೇ ಇಲ್ಲಿಗೆ ಬಂದಿದ್ದೀರಾ? ಯಾರು ಹೇಳಿದ್ರು ನಾನು ಇಲ್ಲಿದ್ದೀನಿ ಅಂತನಾ?
ಯಾರಾದ್ರೂ ಹೇಳ್ಬೇಕಾ? ತವ್ರ ಮನೆ ಇಲ್ಲೇ ಇದೆ ಅಂದ್ರೆ ಮೇ ನೀನು ಯಾವಾಗಲೂ ಇಲ್ಲಿಗೆ ಬರ್ತೀಯ ಅಂತ ನನಗೂ ಗೊತ್ತು. ಹ್ಮ್ ಅಲ್ಲ, ನೀನು ಯಾಕೆ ಹಿಂಗೆಲ್ಲ ಮಾಡಕ್ ಹೋಗಿದ್ದೆ ನಂದಿನಿ? ನಿನ್ಗೇನು ಬುದ್ಧಿ ಇಲ್ವಾ? ಹಾಂ, ಇನ್ನೊಬ್ರನ್ನ ಸಾಯ್ಸಕ್ಕೆ ಯಾಕೆ ಹೋಗ್ಬೇಕು? ಸುಮ್ಮನೆ ಇರಬೇಕು. ಹಾಂ, ಅವ್ರ ಮೇಲೆ ಸಿಟ್ಟಿದ್ರೆ ಬೈದು ತೀರ್ಸ್ಕೋಬೇಕು. ಅದು ಬಿಟ್ಬಿಟ್ಟು ಈ ಥರ ಕೊಲೆ ಮಾಡೋಕ್ಕೆಲ್ಲ ಹೋಗ್ಬಾರ್ದು ನಂದಿನಿ. ಹಾಂ, ನಮ್ಮ ಮರ್ಯಾದೆ ಏನಾಗಲ್ಲ.
ಏನು ಸಿದ್ದು, ಏನ್ ಹೇಳ್ತಾ ಇದ್ಯಾ? ನಂದಿನಿ ದಿವ್ಯನ ಕೊಲೆ ಮಾಡಕ್ ಹೋಗಿದ್ಲು ಅಂತ ನಾನು ನಿನಗೆ ಯಾರು ಹೇಳಿದ್ದು?
ಹೇಳಿದ್ರು. ನಾನು ಹೊಸ ಹೊಡ್ಕೊಂಬಂದು ಮನೆಗೆ ಕಟ್ಟಾಕಿ ಒಳಗಡೆ ಬಂದೆ ನಂದಿನಿ ಅಂತನ. ಅಲ್ಲಿ ನೀನು ಇರಲಿಲ್ಲ, ಚಿಕ್ಕಮ್ಮನು ಮತ್ತೆ ಮಧು ಇದ್ರು. ಹಾಂ, ಅವರೇ ಹೇಳಿದ್ದು ಚಿಕ್ಕಮ್ಮ ಎಲ್ಲನ. ಹಿಂಗೆಲ್ಲ ನಂದಿನಿ ದಿವ್ಯನ ಸಾಯ್ಸಕ್ ಹೋಗಿದ್ಲಂತೆ ಅವ್ರ ಅಣ್ಣನ ಜೊತೆಗೆ ಸೇರ್ಕೊಂಡು ಬೈಕ್ನ ಗುದ್ದಿ ಅವ್ರ ಕಾಲ್ ಮುರಿದಾಕಿರೋದು ನಂದಿನೂ ಅವ್ರ ಅಣ್ಣನೇ ಅಂತೆ ಅಂತನ ಹೇಳಿದ್ರು. ಪೊಲೀಸ್ನವರೆಲ್ಲ ಬಂದಿದ್ರಂತೆ ನಿನ್ನ ಏನೋ ಕೇಳಕ್ಕೆ, ನಿಜನಾ?
ಹೌದು ರೀ, ಆದ್ರೆ ನಿಮ್ ಚಿಕ್ಕಮ್ಮ ಮತ್ತೆ ಮಧು ಹೇಳ್ದಂಗೆ ನಾನೇನು ಅಂತ ಕೆಲಸ ಮಾಡಕ್ ಹೋಗಿಲ್ಲ, ನಮ್ಮ ಅಣ್ಣನೂ ಅಂತ ಕೆಲಸ ಮಾಡಿಲ್ಲ. ಅದ್ಯಾರ ಅಂತ ಕೆಲಸ ಮಾಡಿದ್ರೋ ಏನೋ ಗೊತ್ತಿಲ್ಲ. ನೀವ್ಯಾಕೆ ಅವ್ರ ಮಾತೆಲ್ಲ ನಿಜ ಅನ್ಕೊಂಡು ಈ ತರ ಸಿಟ್ ಮಾಡ್ಕೊಂಡಿದ್ದೀರಲ್ಲ? ಹ, ನಾನ್ ಅಂತ ಕೆಲಸ ಮಾಡ್ತೀನ ಹೇಳಿ?
ಹೌದಾ? ಮತ್ತೆ ಪೊಲೀಸ್ನವ್ರು ಯಾಕೆ ಬಂದಿದ್ರು ನಿನ್ನ ಹುಡಿಕೊಂಡು? ಅಯ್ಯೋ ಸಿದ್ದು, ನಮಗೆ ನಾ ದಿವ್ಯಾ ನಮ್ಮನ್ನು ಕಂಡ್ರೆ ಆಗಲ್ವಲ್ಲ ದಿವ್ಯಗೆ, ಅದಕ್ಕೆ ಸುಮ್ಮನೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಷ್ಟೇನೆ, ಯಾರ್ದೋ ಮಾತು ಕೇಳ್ಕೊಂಡು. ಹಾಂ, ಈ ಥರ ಆಗಿರ್ಬೋದೇನೋ, ಇವರೇ ಮಾಡ್ಸಿರ್ಬೋದೇನೋ ಅಂತ ಒಂದು ಅನುಮಾನದ ಮೇಲೆ, ಡೌಟ್ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಷ್ಟೇನೆ. ನಮ್ಮ ಮೇಲೆ ಏನೋ ಸಿಟ್ಟಿತ್ತಲ್ಲ ಅವಳಿಗೆ, ಅದೇ ಸಿಟ್ಟಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಷ್ಟೇನೆ. ಯಾರತ್ತ ತಲೆ ಕೆಡಿಸಿ ಕೊಡ್ಸಿದ್ದಾರೆ. ನೀನು ಅದನ್ನೇ ನಿಜ ಅಂತ ಅನ್ಕೊಂಡಿದ್ಯಲ್ಲ. ನಿಮ್ಮ ಚಿಕ್ಕಮ್ಮ ಮತ್ತೆ ನಿನ್ನ ತಮ್ಮನ ಹೆಂಡತಿ ಹೇಳಿರೋದು ಯಾವುದು ಸತ್ಯ ಅಲ್ಲ. ನಾವಂತ ಕೆಲಸ ಮಾಡೋರಾ ಹೇಳು? ಹಾಂ, ಇಷ್ಟಕ್ಕೂ ಅವಳನ್ನ ಸಾಯಿಸೋದ್ರಿಂದ ನಮಗೆ ಬರುವಂಥ ಲಾಭ ಆದರೂ ಏನು? ಹಾಂ ಹೇಳು. ಹೌದಾ? ಹಂಗಾದ್ರೆ ನೀವಂತ ಕೆಲಸ ಮಾಡಿಲ್ವಾ? ಅಯ್ಯೋ, ಚಿಕ್ಕಮ್ಮ ಹೇಳ್ದಾಗ ನನಗೆ ಭಯ ಆಯಿತು. ನಂದಿನಿ ಯಾಕೆ ಹಿಂಗೆ ಕೆಲಸ ಇಂಥ ಕೆಲಸ ಮಾಡಕ್ಕೆ ಹೋದ್ಲು, ಯಾಕೆ ದಿವ್ಯನ್ ಸಾಯ್ಸಕ್ಕೆ ಹೋದ್ಲು ಅಂತ ನಾ ಅಂದ್ಕೊಂಡಿದ್ದೆ. ಏನಾದರೂ ಸತ್ತೋಗಿದ್ರೆ ಏನು ಗತಿ ಅಂತನ. ಹ್ಞೂ,
ಏನ್ ಸಿದ್ದು, ಅಲ್ಲ ನಿನ್ಗೆ ನಿನ್ ಹೆಂಡತಿ ಮೇಲೆ ನಂಬಿಕೆ ಇಲ್ವಾ? ನಂದಿನಿ ಆತರ ಮಾಡ್ತಾಳೆ ಅಂದ್ರೆ ನಿನಗೆ ನಂಬಕ್ಕಾಗುತ್ತಾ ಹೇಳು? ಹ, ನೀನ್ ಇಷ್ಟು ಬೇಗ ಹಿಂಗೆಲ್ಲನ ನಂಬಾರ್ದು ಕಣೋ, ಯೋಚನೆ ಮಾಡ್ಬೇಕು ಸಿದ್ದು. ಈ ತರ ಮುಗ್ಧನಾಗಿದ್ರೆ ಎಲ್ಲ ಯಾಮಾರಿಸ್ತಾರೆ ನಿನ್ಗೆ ಈ ಪ್ರಪಂಚದಲ್ಲಿ. ನಿನ್ನಂಗೆ ಇರಬಾರ್ದು, ಯೋಚನೆ ಮಾಡ್ಬೇಕು, ಯಾರು ಏನ್ ಹೇಳ್ತಾರೆ, ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತನ. ಹ್ಮ್ ಅಯ್ಯೋ ಅದ್ಗೆ ನಮ್ಮ ಮನೆಯವರು ಹಂಗೇನೆ, ಯಾರಾದ್ರೂ ಏನಾದ್ರೂ ಸ್ವಲ್ಪ ಆ ಹೇಳ್ಬಿಟ್ರೆ ನಂಬೋ ತರನ ಅವ್ರಿಗೆ ಬೇಗ ನಂಬಿಕೆ ಬಂದ್ಬಿಡುತ್ತೆ. ಹಾ, ಇರ್ಬೋದೇನೋ ಅಂತನ ಆ ಅನುಮಾನ ಬರುತ್ತೆ. ನಮ್ಮ ಯೋಚನೆ ಮಾಡಲ್ಲ ಅವರು, ಎಷ್ಟು ಯೋಚನೆ ಮಾಡೋ ಅಷ್ಟು ಪೇಷನ್ಸ್ನು ಇಲ್ಲ, ಅವರು ಬೇಗ ನಂಬಿಡ್ತಾರೆ ಯಾರನ್ನ ಆಯ್ತು. ಹಾ, ಯಾರನ್ನ ಒಂದ್ ಸ್ವಲ್ಪ ಅವ್ರಿಗೆ ಒಳ್ಳೆ ರೀತಿಲಿ ಹೇಳ್ಬಿಟ್ರೆ ಅದು ನಿಜ ಇರ್ಬೋದು ಅಂತ ನಂಬಿಡ್ತಾರೆ ಅಷ್ಟೇನೆ. ಅದೇ ಅವ್ರ ವೀಕ್ನೆಸ್. ಹಂಗಾಗಿ ಅದನ್ನೇನೆ ವೀಕ್ನೆಸ್ ತಿಳ್ಕೊಂಡು ನಮ್ಮ ಅತ್ತೆ ಹೇಳಿದ್ದಾರೆ ನನ್ನ ಮೇಲೆ ಇಲ್ದೇ ಇರೋದೆಲ್ಲ ಕತೆ ಕಟ್ಟಿ. ನನ್ನ ಹಂಗೆ ಅಂತ ಅಂದ್ರು, ಏನ್ ಇಂಥ ಕೆಲಸ ಎಲ್ಲ ಮಾಡಿದ್ಯ ಹಂಗೆ ಹಂಗೆ ಅಂತ ಸುಮ್ಮನೆ ಗೊತ್ತಿಲ್ಲದೆ ಮಾತಾಡ್ಬೇಡ ಅತ್ತೆ ಅಂತ ನಾನು ಬೈದ್ ಬಂದಿದ್ದೆ. ನೋಡ್ದ ನಮ್ಮ ಅತ್ತೆನ, ಇದನ್ನೇ ವಿಷಯ ಇಟ್ಕೊಂಡು ನಮಗೂ ನನಗೂ ನನ್ನ ಗಂಡಗೂ ಜಗಳ ತಂದಿಗ್ಬೇಕು ಅಂತನ ಇಲ್ದೇ ಇರೋದೆಲ್ಲ ಹೇಳ್ ಕಳ್ಸಿದ್ದಾರೆ. ಹಾ,
ಈ ಥರ ಇದ್ದರೆ ತುಂಬ ಕಷ್ಟ ಆಗುತ್ತೆ ಸಿದ್ದು. ಹಾಂ, ಯಾರಾದ್ರೂ ನಂಬ್ತಾರೆ ಅಂತ ಗೊತ್ತಾದರೆ ಜನಗಳು ಸುಳ್ಳು ಹೇಳಿ ಗಂಡ ಹೆಂಡತಿನ ದೂರ ಮಾಡೋಕ್ಕೆ, ಆಮೇಲೆ ನನ್ನ ಜಗಳ ತಂದಿಕ್ಕೆ ಕಾಯ್ತಿರ್ತಾರೆ. ಸ್ವಲ್ಪ ಯೋಚನೆ ಮಾಡೋದು ಕಲ್ತ್ಕಸಿದ್ದು, ಎಲ್ಲರೂ ಹೇಳಿದ್ದು ನಂಬಕ್ಕೆ ಹೋಗ್ಬೇಡ ಸತ್ಯ ಅಂತನ. ಹಾಂ, ಅಲ್ಲ ಪೊಲೀಸ್ನವರೆಲ್ಲ ಬಂದು ವಿಚಾರಿಸಿದ್ರು ಅಂತ ಹೇಳಿದ್ರು, ಏನೋ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ರು.
ಹೋಗ್ಲಿ ಅಂತ ನಾ ಸಾಕ್ಷಿ ಇಲ್ಲ ಅಂತ ಬಿಟ್ಟೋಗವ್ರೆ, ಮತ್ತೆ ಬರ್ತಾರೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ ನಿನ್ನ ಹೆಂಡ್ತಿನ, ನಿನ್ನ ಮರ್ಯಾದೆ ಹೋಯ್ತು, ಊರಾಗೆಲ್ಲ ನಿನ್ನ ಚೀತು ಅಂತ ಉಗೀತಾರೆ ಅಂತ ಹೇಳ್ತಾ ಇತ್ತು ಚಿಕ್ಕಮ್ಮ. ಅದಕ್ಕೆ ನನಗೆ ಬೇಜಾರಾಯ್ತು, ನಂದಿನಿ ಹಿಂಗೆಲ್ಲ ಮಾಡಿದಾಳ ಅಂತನ. ಹ್ಞೂ ನನ್ಗೆ ಹಂಗೂನು ಅವಳು ಹಿಂಗೆಲ್ಲ ಮಾಡಲ್ಲ ಅಂತ ನಾ ಅನ್ನಿಸ್ತು. ಆದರೂ ಒಂದ್ಸಲ ಕೇಳೋಣ ಅಂತ ಬಂದೆ ನಂದಿನಿ. ಹಾಂ, ನಾನು ಕೇಳಿದ್ಕೆ ನಿನಗೆ ಬೇಜಾರಾಯ್ತಾ?
ಅಯ್ಯೋ, ನೀವು ಕೇಳಿದ್ಕೆ ನನ್ಗೆ ಯಾಕ್ರಿ ಬೇಜಾರು? ಹಾ, ಕೇಳೋದು ಕೇಳೋ ರೀತಿಲೇ ಕೇಳಿದ್ದೀರಾ, ನೀವೇನೇನ್ ನನ್ನ ಮೇಲೇನ್ ಕೈ ಮಾಡಿದ್ದೀರಾ? ಹಾ, ನನ್ಗೆ ಯಾಕೆ ಬೇಜಾರು? ಕೇಳಿದ್ದು ಒಳ್ಳೇದಾಯ್ತು ಬಿಡಿ. ಹಾ, ತಿಳ್ಕೊಂಡ್ರಲ್ಲ ಸದ್ಯ ಮನ್ಸಲ್ಲಿ ಇಟ್ಕೊಂಡೆ ಎಲ್ಲ ಕೇಳಿ ತಿಳ್ಕೊಬೇಕು. ಹ್ಮ್, ನನ್ಗೇನ್ ಬೇಜಾರೇನು ಇಲ್ಲ. ಹ್ಮ್, ನಾನು ಅಂತ ಕೆಲಸ ಮಾಡೋದು ಇಲ್ಲ ಬಿಡಿ. ಹಾ, ಆ ದಿವ್ಯ ಏನೋ ಯಾಳೆ ದ್ವೇಷಕ್ಕೆ ನನ್ನ ಮೇಲೂ ನಮ್ಮ ಅಣ್ಣನ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಷ್ಟೇನೆ. ಪೊಲೀಸ್ನವರು ವಿಚಾರಿಸ್ತಾಳೆ, ಅದೇ ಅದೇನಾಯ್ತು ಏನು ಎತ್ತ ಅಂತನ ವಿಚಾರಿಸ್ತಾರೆ ಅವರು. ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ನಮ್ಮನ್ನೇನು ಯಾರು ಅರೆಸ್ಟ್ ಮಾಡಲ್ಲ. ಸಾಕ್ಷಿ ಆಧಾರ ಇಲ್ಲದೆ ಹಂಗದ್ ಹೆಂಗೆ ಸುಮ್ಮನೆ ಅನುಮಾನದ ಮೇಲೆ ಅರೆಸ್ಟ್ ಮಾಡ್ತಾರೆ ಹೇಳ್ರಿ, ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ರು ಅಂತನ. ಹಂಗಾಗಂಗಿದ್ದಿದ್ರೆ ಎಷ್ಟೋ ಜನ ಜೈಲ್ನಾಗೆ ಇರೋರು, ಕಂಪ್ಲೇಂಟ್ ಕೊಟ್ಟೆ ಒಳಗಾಕ್ಸಂಗಿದ್ದಿದ್ರೆ. ಹಾ, ಸುಳ್ ಸುಳ್ ಕಂಪ್ಲೇಂಟ್ ಕೊಡೋರು, ಆಗದೆ ಇರೋರು ಕಣ್ರಿ. ಹಾ, ಅದೆಲ್ಲ ನಾನ್ ನಡೆಯಲ್ಲ.
ಹೌದಾ? ಅಯ್ಯೋ, ನನಗಿದೆಲ್ಲ ಒಳಿಲೇ ಇಲ್ಲ ನಂದಿನಿ, <laughs> ಸಾರಿ.
ಇರ್ಲಿ ಬಿಡಿ, ಪರವಾಗಿಲ್ಲ. ಅದಕ್ಕೆ ಯಾಕೆ ಸಾರಿ ಕೇಳ್ತೀರಾ? ಹ್ಮ್, ನೀವು ಕೇಳಿರೋದ್ರಲ್ಲಿ ತಪ್ಪೇನೂ ಇಲ್ಲ. ಹಾ, ನಿಮ್ ಚಿಕ್ಕಮ್ಮನೆ ಇಲ್ದೇ ಇರೋದೆಲ್ಲ ಹೇಳಿ ನಿಮ್ಗೆ ನಂಬ ತರ ಹೇಳಿದ್ದಾರೆ, ಅದಕ್ಕೆ ನಿಮ್ಗೆ ಸಿಟ್ಟು ಬಂದೈತೆ ನನ್ನ ಮೇಲೆ. ಹ್ಮ್, ಪರವಾಗಿಲ್ಲ ಬಿಡಿ. ನಡೀರಿ, ನೀವು ಹಸುಗಳು ನೋಡ್ಕೊಂಬಂದು ಸುಸ್ತಾಗಿರ್ತೀರಾ, ನಿಮ್ಗೆ ಟೀ ಕಾಫಿ ಏನಾನ ಕುಡ್ದು ಬಂದ್ರು ಇಲ್ವೋ? ಹಾ, ಅವ್ರೇನು ಕೊಟ್ಟಿರಲ್ಲ ಅಂತ ಗೊತ್ತು ಬಿಡಿ.
ಇಲ್ಲ, ಏನೂ ಕೊಡಲಿಲ್ಲ, ಏನೋ ಹೇಳ್ತಾ ಇದ್ರು. ಅಜ್ಜಿನೂ ಇತ್ತು, ಅಜ್ಜಿ ಹತ್ರನೂ ಹಂಗೆ ಹೇಳಿದ್ರು. ಅಜ್ಜಿ ಅಲ್ಲೇ ಇದ್ರೋ ಎಲ್ಲೋದ್ರೋ ಗೊತ್ತಿಲ್ಲ. ನನಗೆ ಅದಕ್ಕೆ ಕೇಳಿದೆ ಎಲ್ಲೋಗಿದ್ದಾಳೆ ನಂದಿನಿ ಅಂತನಾ, ಇನ್ನೆಲ್ಲಿ ಹೋಗ್ತಾಳೆ ಅವ್ರ ತವ್ರ ಮನೆ ಹತ್ರ ಇರಬೇಕೇನೋ ಅಂತಂದರು. ಅದಕ್ಕೆ ಸೀದಾ ಇಲ್ಲಿಗೆ ಬಂದೆ. ಹ್ಞೂ, ಹಂಗಾದ್ರೆ ನೀವೇನು ಮಾಡಿಲ್ಲ ಅಲ್ವಾ? <laughs> ನಾನೇ ಸುಮ್ಮನೆ ನಮ್ಮ ಚಿಕ್ಕಮ್ಮನ ಮಾತು ಕೇಳಿ ನಿಮ್ಮ ಮೇಲೆ ಅನುಮಾನ ಪಟ್ಟೆ.
ಹಂಗೆಲ್ಲ ಅನುಮಾನ ಪಡಬಾರ್ದು ಸಿದ್ದು. ಗಂಡ ಹೆಂಡತಿ ಅಂದ್ಮೇಲೆ ನಂಬಿಕೆ ಇರ್ಬೇಕು, ಕಂಡರ್ ಮಾತು ಕೇಳಬಾರ್ದು. ಕಂಡರ್ ಮಾತು ಕೇಳಿದ್ರೆ ಸಂಸಾರ ಚೆನ್ನಾಗಿರಲ್ಲ. ಹಾ, ಜಗಳ ಆಗಿ ಆ, ಗಂಡ ಹೆಂಡತಿ ದೂರ ಆಗ್ತಾರೆ. ದೂರ ಮಾಡಕ್ಕಂತಾನೆ ಜನಗಳು ಕಾತ್ಕೊಂಡಿರ್ತಾರೆ, ಅಕ್ಕಪಕ್ಕದಗಳರು, ಕೆಲವ್ರ ಮನೆಗಳರು. ಆ ಅದಕ್ಕೆ ಕಾಯ್ತಾ ಇರ್ತಾರೆ, ಗಂಡ ಹೆಂಡತಿ ಗುದ್ದಾಡಿದ್ರೆ ಸಾಕು ಅಂತನ. ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಹ್ಮ್, ಹೋಗ್ ನಂದಿನಿ, ಪಾಪ ಸಿದ್ದುಗೆ ಕಾಫಿ ಟೀ ಏನಾದ್ರೂ ಮಾಡ್ಕೊಡು, ಸುಸ್ತಾಗಿ ಬಂದಿದ್ದಾನೆ.
ಅಯ್ಯೋ ಕವಿತಾ, ಅವರೆಲ್ಲಿ ಮನೆಗೆ ಹೋಗ್ತಾರೆ? ಇಲ್ಲೇನೆ ಟೀ ಮಾಡೋಕೆ ಹೋಗಿ, ಇಲ್ಲೇ ಕುಡಿದ್ಬಿಟ್ಟು ಹೋಗ್ತಾರೆ ನಂದಿನಿನೂ ಸಿದ್ದುನು. ಹೋಗು, ನನಗೂ ಟೀ ಕುಡಿಯಂಗಾಗಿದೆ, ಹೋಗು, ಇಲ್ಲೇ ಮಾಡ್ಕೊಂಬ ಹೋಗು.
ಹೌದಲ್ವಾ ನಂದಿನಿ, ಸಿದ್ದು ಕುತ್ಕೊಳ್ರಿ, ಟೀ ಮಾಡ್ಕೊಂಡ್ ಬರ್ತೀನಿ, ಕುಡ್ದು ಹೋಗುರಂತೆ. ಬೇಡ ಅತ್ತಿಗೆ, ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಕಾಯಿಸ್ತೀನಿ ಬಿಡ್ರಿ. ಹಾ, ಅವರು ಟೀ ಕುಡಿಯಲ್ಲ, ಆ, ಬಾದಾಮಿ ಹಾಲು ಕುಡಿತಾರೆ ದಿನಾನ. ಹಾ, ನಾನು ಅವ್ರಿಗೆ ಟೀ ಕೊಡಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾನ. ಹಂಗಾಗಿ ಅಲ್ಲೇ ಹೋಗಿ ಹಾಲು ಕಾಯಿಸಿ ಬಾದಾಮಿ ಪೌಡರ್ ಹಾಕಿ ಮ- ಬಾದಾಮಿ ಹಾಲು ಮಾಡ್ಕೊಡ್ತೀನಿ ಬಿಡಿ, ಪರವಾಗಿಲ್ಲ, ಹೋಗ್ತೀವಿ. ಹೌದೇನು ಸಿದ್ದು, ಹಂಗಾರೆ ಬಾದಾಮಿ ಹಾಲು ಕುಡಿಯೋದು ದಿನಾನ? ಓ, ಮಸ್ತಾಗಿ ಹಾಲು ಕರಿತಾವೆ, ಕುಡಿಲಿ ಕುಡಿಲಿ. ಹ್ಮ್, ಚೆನ್ನಾಗಿರ್ಲಿ ಪಾಪ. ಅವನು ಹೊಸ ಮೇಸ್ಕೊಂಡ್ ಬರ್ತಾನೆ. ಚಾವನ್ ಚೆನ್ನಾಗಿದ್ರೆ ಅಲ್ವಾ ಹಸುಗಳನ್ನ ಕಾಯ್ಕೊಂಡ್ ಬರಕ್ಕಾಗೋದು. ನೀವೆಲ್ಲ ಚೆನ್ನಾಗಿ ಇರೋದು ಮನೇಲಿರೋರು. ಹೌದದ್ಕೆ, ಅದಕ್ಕೆ ನಾನೇನೆ ಅವ್ರಿಗೆ ಆ ಥರ ಹೇಳ್ದೆ, ಗ್ಯಾಸ್ಟ್ರಿಕ್ ಆಗುತ್ತೆ ಟೀ ಕುಡಿಬೇಡಿ ಅಂತಾನ. ಹ್ಮ್, ಸರಿ ಬರ್ತೀನಣ್ಣ.
ಆಯ್ತಮ್ಮ, ಹೋಗ್ರಿ.
ನಡೀರಿ.
ಸಿದ್ದು ನಂದಿನಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಲ್ವಾ? ಹಿಂಗೋ ನಂದಿನಿ ಸಿದ್ದು ಯಾವಾಗಲೂ ಹಿಂಗೆ ಇರಲಿ, ಬೇರೆಯವ್ರ ಮಾತು ಕೇಳಬಾರ್ದು. ಈ ಸಿದ್ದು ಸ್ವಲ್ಪ ಹ್ಮ್, ಹ್ಮ್, ಇದು ಒಂಥರ ಟ್ಯೂಬ್ಲೈಟ್ ಇದ್ದಂಗೆ, ಬೇಗ ಅರ್ಥ ಆಗಲ್ಲ ಯಾರು ಏನು ಹೇಳ್ತಾ ಇದ್ದಾರೆ ಅಂತನ. ಹ್ಮ್.
ಹಂಗೆ ಏನು ಮಾಡೋಕ್ಕಾಗುತ್ತೆ, ಸಿದ್ದು ಬೆಳೆದಿರೋ ಬ ವಾತಾವರಣ ಹಂಗೆ ಇರೋದು ಚಿಕ್ಕ ವಯಸ್ಸಿಂದನೂ. ಪಾಪ ಅವನಿಗೆ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಗೊತ್ತಾಗಲ್ಲ. ಇವಾಗ ನಮ್ಮ ನಂದಿನಿ ಮದುವೆ ಆದಮೇಲೆ ಸ್ವಲ್ಪ ಸ್ವಲ್ಪ ಆ, ಎಲ್ಲ ಬುದ್ಧಿ ಬಂದಿದೆ. ಹ್ಞೂ, ಅರ್ಥ ಮಾಡ್ಕೊಂತಾನೆ. ಹೋಗು, ಟೀ ಮಾಡ್ಕೊಂಬೋಗು, ನನಗೂ ನಿನಗೂ ಸೇರಿಸಿ.
ಸರಿ ಆಯ್ತು ರೀ, ಮಾಡ್ಕೊ ಬರ್ತೀನಿ, ಕುತ್ಕೊಂಡಿರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.